ಪ್ರೀತಿನೇ ಆದ್ಯಾವ್ರ ತಂದ ಆಸ್ತಿ ನಮ್ಮ.
ಮಾಮರವೆಲ್ಲೋ ಕೋಗಿಲೆಯಲ್ಲೋ.
ಒಲುಮೆ ಸುರಿಯ ಕಂಡು.
ಲಾ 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 ಲಾ.
Bharathi Vishnuvardhan. ಭಾರತಿ ಎಂದೊಡನೆ ತನ್ನ ಮನೋಜ್ಞ ನಟನೆಯಿಂದ ಸಿನಿಮಾ ಪ್ರೇಕ್ಷಕರ ಮನಗೆದ್ದ ನೀಳಕಾಯದ ಭಾವಪೂರ್ಣ ಕಂಗಳ ಸುಂದರಿ. ಸಾವಿರದ ಒಂಬೈನೂರ ಅರವತ್ತು ಎಪ್ಪತ್ತರ ದಶಕದಲ್ಲಿ ತೆರೆಕಂಡ ಪ್ರಮುಖ ಯಶಸ್ವಿ ಚಿತ್ರಗಳ ನಾಯಕಿ ಕಣ್ಣ ಮುಂದೆ ಸುಳಿಯುತ್ತಾರೆ. ಇವರದು ಕನ್ನಡ ಚಿತ್ರರಂಗದ ಇತಿಹಾಸದ ಪುಟಗಳಲ್ಲಿ ಮಿಂಚಿದ ಪ್ರಮುಖ ನಾಯಕಿಯರ ಹೆಸರುಗಳಲ್ಲಿ ಒಂದು.
ಬಾಳ ಬಂಗಾರ ನೀನು, ಹಣೆಯ ಸಿಂಗಾರ ನೀನು.
ಚೆಲುವೆಯ ಅಂದದ ಮೊಗಕ್ಕೆ.
ನೂರೈವತ್ತಕ್ಕೂ ಹೆಚ್ಚು ಕನ್ನಡ, ಹಿಂದಿ, ತಮಿಳು, ತೆಲುಗು, ಮಲಯಾಳಂ ಚಿತ್ರಗಳಲ್ಲಿ ನಟಿಸಿದ್ದಾರೆ. ಅವುಗಳಲ್ಲಿ ನೂರಕ್ಕೂ ಹೆಚ್ಚು ಕನ್ನಡ ಸಿನಿಮಾಗಳು. ಕನ್ನಡದ ಮೇರುನಟ Dr. Rajkumar ಅವರೊಂದಿಗೆ ನಟಿಸಿದ ಎಮ್ಮೆ ತಮ್ಮಣ್ಣ, ಸಂಧ್ಯಾರಾಗ, ಮೇಯರ್ ಮುತ್ತಣ್ಣ, ಶ್ರೀಕೃಷ್ಣದೇವರಾಯ, ಕುಲಗೌರವ, ಜಗಮೆಚ್ಚಿದ ಮಗ, ಬಂಗಾರದ ಮನುಷ್ಯ, ದೂರದ ಬೆಟ್ಟ ಮುಂತಾದ ಮೂವತ್ತಕ್ಕೂ ಹೆಚ್ಚು ಚಿತ್ರಗಳಲ್ಲಿ ಬಹುಪಾಲು ಕನ್ನಡದ ಶ್ರೇಷ್ಠ ಸಿನಿಮಾಗಳೆನಿಸಿಕೊಂಡಿವೆ. ಇವರ ಶ್ರೀಕೃಷ್ಣದೇವರಾಯ ಚಿತ್ರದಲ್ಲಿನ ಚೆನ್ನಾಂಬಿಕೆ ಪಾತ್ರಕ್ಕೆ ಸಾವಿರದ ಒಂಬೈನೂರ ಅರವತ್ತೊಂಬತ್ತು ಎಪ್ಪತ್ತರ ಕರ್ನಾಟಕ ರಾಜ್ಯ ಚಲನಚಿತ್ರ ಪ್ರಶಸ್ತಿ ಅತ್ಯುತ್ತಮ ನಟಿ ಗೌರವ ದೊರೆಯಿತು.
ಶರಣು ವಿರೂಪಾಕ್ಷ ಶಶಿಶೇಖರ.
ಇವರು ನಟನೆಯಲ್ಲಷ್ಟೇ ಅಲ್ಲ, ಕೆಲವು ಸಿನಿಮಾಗಳಿಗೆ ಅಸೋಸಿಯೇಟ್ ಡೈರೆಕ್ಟರ್ ಆಗಿ ಕೂಡ ಕೆಲಸ ಮಾಡಿದ್ದಾರೆ. ಹಿನ್ನೆಲೆ ಗಾಯಕರಾಗಿ ಕೆಲವು ಚಿತ್ರಗಳಿಗೆ ಹಾಡಿದ್ದಾರೆ. ಕಿರುತೆರೆಯಲ್ಲೂ ಜನನಿ ಮೊದಲಾದ ಧಾರಾವಾಹಿಗಳಲ್ಲಿ ನಟಿಸಿದ್ದಾರೆ. ಪತಿ ಸಾಹಸ ಸಿಂಹ ವಿಷ್ಣುವರ್ಧನ್ ಅವರ ಹೆಸರಿನೊಂದಿಗೆ ಇವರ ಅಸ್ಮಿತೆಗೆ ಇನ್ನಷ್ಟು ಮೆರುಗು. ಇವರಿಗೆ ಇಬ್ಬರು ಮಕ್ಕಳು, ಕೀರ್ತಿ ಮತ್ತು ಚಂದನ. ನಟ ನಿರ್ದೇಶಕ ಅನಿರುದ್ಧ್ ಜಟ್ಕರ್ ಇವರ ಅಳಿಯ. ಭಾರತಿ ಅವರ ಸಾಧನೆಯನ್ನು ಗುರುತಿಸಿ ಕರ್ನಾಟಕ ಸ್ಟೇಟ್ ಓಪನ್ ಯೂನಿವರ್ಸಿಟಿ ಇವರಿಗೆ ಎರಡು ಸಾವಿರದ ಹತ್ತರಲ್ಲಿ ಗೌರವ ಡಾಕ್ಟರೇಟ್ ನೀಡಿತು. ಎರಡು ಸಾವಿರದ ಹದಿನೇಳರಲ್ಲಿ ಭಾರತ ಸರ್ಕಾರ ಪದ್ಮಶ್ರೀ ಗೌರವ ನೀಡಿತು.
ಪ್ರತಿಭಾವಂತ ಜನಪ್ರಿಯ ನಟಿ ಡಾಕ್ಟರ್ Bharathi Vishnuvardhan ಅವರು ಮಾಧ್ಯಮ ಅನೇಕ ಪ್ರಸ್ತುತಪಡಿಸುವ Web Sambhashane ಬಿಚ್ಚಿಟ್ಟ ಬುತ್ತಿ ಕಾರ್ಯಕ್ರಮದಲ್ಲಿ ತಮ್ಮ ವೃತ್ತಿ ಅನುಭವಗಳನ್ನು ಹಂಚಿಕೊಂಡಿದ್ದಾರೆ.
தங்க நிலவே நீ இல்லாமல் தனிமை காண முடியுமா?